Hi all, welcome back to my channel. 30 days fitness ಚಾಲೆಂಜಲ್ಲಿ Day 28. ಇವತ್ತು ಮಾರ್ನಿಂಗ್ ಎಂಪ್ಟಿ ಸ್ಟೊಮಕ್ಗೆ chia seeds with coconut water ತೊಗೊಂಡೆ. ಹಾಗೆ ಮಾರ್ನಿಂಗ್ ಸೋಕ್ ಮಾಡಿರೋವಂಥ ಡ್ರೈ ಫ್ರೂಟ್ಸ್ ತೊಗೊಂಡೆ. ಕೆಲವು ಟೈಮ್ ನಾವು ಡಯೆಟ್ ಫಾಲೋ ಮಾಡೋಕ್ಕಾಗಲ್ಲ, ಔಟ್ಸೈಡ್ ಹೋಗಿರ್ತೀವಿ. ಅಂಥ ಟೈಮಲ್ಲಿ ಯಾವ ಫುಡ್ಡನ್ನು ತೊಗೊಂಡಿದ್ದೀನಿ ನಾನು ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಮಾರ್ನಿಂಗ್ ನಾನು ಹೋಟೆಲಲ್ಲಿ ರವಾ ಇಡ್ಲಿಯನ್ನು ತೊಗೊಂಡೆ. ಹಾಗೆ ಮಿಡ್ ಮಾರ್ನಿಂಗು ಫ್ರೂಟ್ ಸಲಾಡನ್ನು ತೊಗೊಂಡೆ ಔಟ್ಸೈಡ್ ಶಾಪಲ್ಲಿ. ಹಾಗೆ ಲಂಚಿಗೆ ಚಪಾತಿ, ಕರಿ ಮತ್ತು ಕುಕ್ಕುಂಬರ್ ಹಾಗೆ ಒಂದು ಎಗ್ಗನ್ನು ತಗೊಂಡೆ. Evening fruit salad. So ನಾನಿಲ್ಲಿ ಮ್ಯಾಂಗೋ ಸಲಾಡನ್ನು ತೊಗೊಂಡಿದ್ದೀನಿ, ಏಕೆಂದರೆ ಸ್ವಲ್ಪ ಸಮ್ಮರ್ ಆಗಿರೋದ್ರಿಂದ ಟೈರ್ಡ್ನೆಸ್ ಆಗುತ್ತೆ. ಸ್ವಲ್ಪ ಶುಗರ್ ಕಂಟೆಂಟ್ ಇರೋವಂಥ ಫುಡ್ಡನ್ನು ತೊಗೊಂಡಿದ್ದೀನಿ. ಅದಾದ ನಂತರ 6:30 to 7:30 workout. ಮತ್ತು ನೈಟ್ ಡಿನ್ನರ್ಗೆ ವೆಜ್ಜಿ ಸಲಾಡು, ಚಿಕನ್ನು ಹಾಗೆ ಒಂದು ಪರೋಟವನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ಔಟ್ಸೈಡೇ ತೊಗೊಂಡಿದ್ದೀನಿ. ಸೊ ಹಾಗೆ night jeera water. In case ನಿಮಗೆ ಜೀರಾ ವಾಟರ್ ಸಿಗಲಿಲ್ಲ ಅಂದರೆ ನೀವು ಸೋಂಪನ್ನು ಕೂಡ ತಿನ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.